ಸ್ನೇಹಿತರೆ ನಮಸ್ಕಾರ. ನಾವು ಈ ವಿಡಿಯೋದಲ್ಲಿ ಭಾರತ ಸಂವಿಧಾನಕ್ಕೆ ಸಂಬಂಧಿಸಿರ್ತಕ್ಕಂಥ ಪ್ರಶ್ನೆಗಳನ್ನು ತಿಳಿದುಕೊಳ್ಳೋಣ ಸ್ನೇಹಿತರೆ. ಈ ಒಂದು ಭಾರತ ಸಂವಿಧಾನ ರಚನೆಗೆ ಎಷ್ಟು ಸಮಯ ಹಿಡಿಯಿತು ಅಂತೇಳಿ ಪ್ರಶ್ನೆ ಒಂದರಲ್ಲಿ ಕೇಳಲಾಗಿದೆ. ಆಪ್ಷನ್ ಎ ಒಂದು ವರ್ಷ ಹತ್ತು ತಿಂಗಳು ಮತ್ತು ಹನ್ನೆರಡು ದಿನಗಳು, ಆಪ್ಷನ್ ಬಿ ಎರಡು ವರ್ಷಗಳು ಹತ್ತು ತಿಂಗಳುಗಳು ಮತ್ತು ಐದು ದಿನಗಳು, ಆಪ್ಷನ್ ಸಿ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳು, ಆಪ್ಷನ್ ಡಿ ಮೂರು ವರ್ಷ ಆರು ತಿಂಗಳು ಮತ್ತು ಏಳು ದಿನಗಳು. ಇಲ್ಲಿ ನಮಗೆ ಏನಪ್ಪ ಅಂದ್ರೆ ಸರಿಯಾದ ಉತ್ತರ ಏನಪ್ಪ ಅಂದ್ರೆ ಎರಡು ವರ್ಷ ಹನ್ನೊಂದು ದಿನಗಳು ತಿಂಗಳು ಹದಿನೆಂಟು ದಿನಗಳು. ಯಾವುದು? ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿವಸಗಳು ಏನಪ್ಪ ಅಂದ್ರೆ ಭಾರತ ಸಂವಿಧಾನ ರಚನೆಗೆ ತೆಗೆದುಕೊಂಡಿರ್ತಕ್ಕಂಥ ಸಮಯ. ಈ ಕೆಳಗಿನಲ್ಲಿ ಯಾವುದು ಭಾರತಕ್ಕೆ ಸಂವಿಧಾನ ಸಭೆಯ ಕಲ್ಪನೆಯನ್ನು ನೀಡಿತು? ಆಪ್ಷನ್ ಎ ಸೈಮನ್ ಆಯೋಗ, option B Rajaji formula, option C cabinet mission ಯೋಜನೆ, ಆಪ್ಷನ್ ಡಿ ವೆವೆಲ್ ಯೋಜನೆ. ಇಲ್ಲಿ ಏನಪ್ಪ ಅಂದ್ರೆ ಆಪ್ಷನ್ ಸಿ ಕ್ಯಾಬಿನೆಟ್ ಮಿಷನ್ ಆಯ್ ಯೋಜನೆ ಏನಪ್ಪ ಅಂದ್ರೆ ಭಾರತಕ್ಕೆ ಸಂವಿಧಾನ ಸಭೆಯ ಕಲ್ಪನೆಯನ್ನು ನೀಡಿತು ಸ್ನೇಹಿತರೆ. ಚುನಾಯಿತ ಸಂವಿಧಾನ ಸಭೆಯಿಂದ ಭಾರತದ ಸಂವಿಧಾನವನ್ನು ರಚಿಸುವ ಪ್ರಸ್ತಾವನೆಯನ್ನ ಮಾಡಿದವರು ಯಾರಪ್ಪ ಅಂತೇಳಿ ಕೇಳಲಾಗಿದೆ. ಆಪ್ಷನ್ ಎ ಸೈಮನ್ ಆಯೋಗಗಳು, ಆಪ್ಷನ್ ಬಿ ಭಾರತ ಸರ್ಕಾರ ಕಾಯ್ದೆ, option C Cripps mission, option D British cabinet ನಿಯೋಗ. ಭಾರತ ಚುನಾಯಿತ ಸಂವಿಧಾನ ಸಭೆಯಿಂದ ಭಾರತದ ಸಂವಿಧಾನವನ್ನು ರಚಿಸುವ ಪ್ರಸ್ತಾವನೆಯನ್ನು ಮಣ್ ಮಾಡಿದವರು ಯಾರಪ್ಪ ಅಂದರೆ ಬ್ರಿಟಿಷ್ ಕ್ಯಾಬಿನೆಟ್ ನಿಯೋಗವು ಮಾಡುತ್ತೆ. ನಾಲ್ಕನೇ ಪ್ರಶ್ನೆ, ಭಾರತದ ಮೊದಲ ಕಾನೂನು ಸಚಿವರು ಯಾರು? Option A Alladi Krishnaswamy, option B doctor B R Ambedkar, option C R V Dhulekar, option D K Munshi. ಇಲ್ಲಿ ಭಾರತದ ಮೊದಲ ಕಾನೂನು ಸಚಿವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಆಗಿದ್ದಾರೆ. ಸಂವಿಧಾನ ರಚನೆಯ ಭಾಷೆಯಾಗಿ ಹಿಂದಿಯನ್ನು ಬಳಸಬೇಕೆಂದು ಆಕ್ರಮಣಕಾರಿ ಮನವಿ ಮಾಡಿದವರು ಯಾರು? Option A Shankar Rao, option B Shrimati G Durgabai, option C T A Ramalingam Chettiar, option D R V Dhulekar. ಸಂವಿಧಾನ ರಚನೆಯ ಭಾಷೆಯಾಗಿ ಹಿಂದಿಯನ್ನು ಬಳಸಬೇಕೆಂದು ಆಕ್ರಮಣಕಾರಿ ಮನವಿ ಮಾಡಿದವರು ಆರ್ ವಿ ಧುಲೇಕರ್ ಅವರು. ಏನಪ್ಪ ಅಂದ್ರೆ ಆಕ್ರಮಣಕಾರಿಯಾಗಿರ್ತಕ್ಕಂಥ ಮನವಿಯನ್ನು ಮಾಡಿದವರಾಗಿದ್ದಾರೆ ಸ್ನೇಹಿತರೆ.
ನಮ್ಮ ಆರನೇ ಪ್ರಶ್ನೆ, ಸಂವಿಧಾನ ಸಭೆಯ ರಚನೆಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆಗಳು ತಪ್ಪಾಗಿವೆ ಅಂತ ಕೇಳಲಾಗಿದೆ. ಇಲ್ಲಿ ಆಪ್ಷನ್ ಎ, ಸಂವಿಧಾನ ಸಭೆಯಲ್ಲಿ ಮುಸ್ಲಿಂ ಲೀಗ್ ಮತ್ತು ಕಾಂಗ್ರೆಸ್ ಸಮಾನ ಪ್ರತಿನಿಧಿಗಳನ್ನು ಹೊಂದಿದ್ದವು. ಆಪ್ಷನ್ ಬಿ, ಸಂವಿಧಾನ ಸಭೆಯ ಒಟ್ಟು ಸದಸ್ಯ ಬಲ ಮುನ್ನೂರು ಆಗಿತ್ತು. ಆಪ್ಷನ್ ಸಿ, ಹತ್ತೊಂಬತ್ತು ನಲವತ್ತಾರರ ಪ್ರಾಂತೀಯ ಚುನಾವಣೆಗಳ ಆಧಾರದ ಮೇಲೆ ಸಂವಿಧಾನ ಸಭೆಯ ಸದಸ್ಯರನ್ನು ಆಯ್ಕೆ ಮಾಡಲಾಯಿತು. ಆಪ್ಷನ್ ಡಿ, ಸಭೆಯಲ್ಲಿ ಪ್ರಜಾಪ್ರಭುತ್ವದ ರಾಜ್ಯಗಳ ಪ್ರತಿನಿಧಿಗಳು ಇದ್ದರು. ಇಲ್ಲಿ ನೋಡಿ ಸ್ನೇಹಿತರೆ, ಆಪ್ಷನ್ ಎ ಇಲ್ಲಿ ಯಾವ ಹೇಳಿಕೆ ತಪ್ಪಾಗಿದೆ ಅಂತ ಕೇಳಲಾಗಿದೆ. ಇಲ್ಲಿ ಸಂವಿಧಾನ ಸಭೆಯಲ್ಲಿ ಮುಸ್ಲಿಂ ಲೀಗ್ ಮತ್ತು ಕಾಂಗ್ರೆಸ್ ಸಮಾನ ಪ್ರತಿನಿಧಿಗಳನ್ನು ಹೊಂದಿದ್ದವು, ಇಲ್ಲ, ಸಮಾನ ಇರ್ತ ಪ್ರತಿನಿಧಿ ಹೊಂದಿರಲಿಲ್ಲ. ಆದ್ದರಿಂದ ಆಪ್ಷನ್ ಎ ಏನಪ್ಪ ಅಂದ್ರೆ ಇಲ್ಲಿ ತಪ್ಪಾದ ಹೇಳಿಕೆ ಆಗುತ್ತೆ ಸ್ನೇಹಿತರೆ. ನಮ್ಮ ಏಳನೇ ಪ್ರಶ್ನೆ, ಈ ಕೆಳಗಿನ ಯಾವ ಭಾಷೆಯನ್ನು ಗಾಂಧೀಜಿ ರಾಷ್ಟ್ರೀಯ ಭಾಷೆಯಾಗಿ ಆಯ್ಕೆ ಮಾಡಲು ಒಲವು ತೋರಿದರು? ಯಾವುದಪ್ಪ ಅಂದ್ರೆ ಗಾಂಧೀಜಿಯವರು ರಾಷ್ಟ್ರೀಯ ಭಾಷೆಯಾಗಿ ಆಯ್ಕೆ ಮಾಡಲು ಯಾವ ಭಾಷೆಯನ್ನು ಒಲವು ತೋರಿದರಪ್ಪ ಅಂದ್ರೆ ಇಲ್ಲಿ option A Hindustani, option B Urdu, option C Hindi, option D Persian. ಇಲ್ಲಿ ನಾವೇನಪ್ಪ ಅಂದ್ರೆ ಆಪ್ಷನ್ ಎ ಹಿಂದೂಸ್ತಾನಿ ಭಾಷೆಯನ್ನು ರಾಷ್ಟ್ರ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ರಾಷ್ಟ್ರೀಯ ಭಾಷೆಯಾಗಿ ಆಯ್ಕೆ ಮಾಡಲು ಒಲವು ತೋರಿದ್ದರು ಅಂತ ಆಗುತ್ತೆ ಸ್ನೇಹಿತರೆ. ಭಾರತೀಯ ಸಂವಿಧಾನದ ಕರಡು ಸಮಿತಿ ಅಧ್ಯಕ್ಷರಾಗಿ ಯಾರನ್ನು ನೇಮಿಸಲಾಯಿತು? Option A Jawaharlal Nehru, option B doctor B R Ambedkar, option C Rajendra Prasad, option D Sardar Patel. ಇಲ್ಲಿ ನೋಡಿ ಸ್ನೇಹಿತರೆ, ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರಾಗಿ ಸಂವಿಧಾನ ಕರಡು ಸಮಿತಿ ಅಧ್ಯಕ್ಷರಾಗಿ ಏನಪ್ಪ ಅಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ನೇಮಿಸಲಾಗುತ್ತೆ ಸ್ನೇಹಿತರೆ. ಇಲ್ಲಿ ಆಪ್ಷನ್ ಬಿ ಸರಿಯಾದ ಉತ್ತರ ಆಗಿದೆ. ನಮ್ಮ ಒಂಬತ್ತನೇ ಪ್ರಶ್ನೆ, ಭಾರತೀಯ ಸಂವಿಧಾನದ ಪೀಠಿಕೆಗೆ ಸ್ಫೂರ್ತಿ ಡ್ಯಾಶ್ ಸಂವಿಧಾನದಿಂದ ಬಂದಿದೆ. Option A America, option B United Kingdom, option C France, option D Dakshina Africa. ಇಲ್ಲಿ ನೋಡಿ ಸ್ನೇಹಿತರೆ, ಒಂದು ಸಂವಿಧಾನದ ಪೀಠಿಕೆಗೆ ಸ್ಫೂರ್ತಿ ಯಾವ ಸಂವಿಧಾನ ಅಂತೇಳಿ ಕೇಳಲಾಗಿದೆ. ಇಲ್ಲಿ ಆಪ್ಷನ್ ಎ ಅಮೆರಿಕ ಸಂವಿಧಾನ ಏನಪ್ಪ ಅಂದ್ರೆ ಈ ಪೀಠಿಕೆಗೆ ಪೀಠಿಕೆಗೆ ಸ್ಫೂರ್ತಿಯಾಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಭಾರತೀಯ ಸಂವಿಧಾನ ಯಾವಾಗ ಜಾರಿಗೆ ಬಂದಿತ್ತು? ಇದು ಪ್ರತಿಯೊಬ್ಬರಿಗೂ ಗೊತ್ತಿರಬೇಕು ವಿಷಯ. ಭಾರತೀಯ ಸಂವಿಧಾನ ಯಾವಾಗ ಜಾರಿಗೆ ಬಂದಿತ್ತು? ಜನವರಿ ಎರಡು ಹತ್ತೊಂಬತ್ತು ನಲವತ್ತೆಂಟು, ಜನವರಿ ಎರಡು ಹತ್ತೊಂಬತ್ತು ನೂರ ಐವತ್ತೊಂದು, ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತು, ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ನಲವತ್ತೊಂಬತ್ತು. ಇದು ಎಲ್ಲರಿಗೂ ಗೊತ್ತಿರಲೇಬೇಕಾದಂಥ ವಿಷಯ. ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತರಂದು ಏನಪ್ಪ ಅಂದ್ರೆ ಸಂವಿಧಾನ ಜಾರಿಗೆ ಬಂದಿತ್ತು. ಇಲ್ಲಿಗೆ ಈ ಒಂದು ಹತ್ತು ಪ್ರಶ್ನೆಗಳ ಒಂದು ಸರಣಿಯನ್ನು ನೋಡ್ಕೊಂಡು ಬಂದೀವಿ ಸ್ನೇಹಿತರೆ. ಈ ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.